ನಮಸ್ಕಾರ ಕನ್ನಡಿಗರೇ, ಯಲ್ಲಾಪುರದ ಸಿದ್ದಿ ಜನಾಂಗದ ಪ್ರತಿಭಾವಂತ ನಟ ಚಂದ್ರಶೇಖರ್ ಸಿದ್ದಿಯ ದಾರುಣ ಕಥೆ ಇದು. ಮಂಚದ ಮೇಲೆ ಹಾಸ್ಯವನ್ನು ಹರಿಸಿದ ವ್ಯಕ್ತಿ, ಬದುಕಿನ ವೇದಿಕೆಯಲ್ಲಿ ನಗುವ ಹಿಂದೆ ಮರೆ ಮಾಡಿದ ಕಣ್ಣೀರು. ಒಬ್ಬ ಪ್ರತಿಭಾವಂತ ನಟ, ಎಲ್ಲರನ್ನು ನಗಿಸಿ ತಾನು ದುಃಖದಲ್ಲಿ ತನ್ನ ಅಂತಿಮ ಉಸಿರನ್ನು ನಿಲ್ಲಿಸಿದ ಒಬ್ಬ ನಟದ ಕಥೆಯನ್ನು ಇವಾಗ ನಾ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಉತ್ತರ ಕನ್ನಡ ಜಿಲ್ಲೆಯ ಯಲ್ಲಾಪುರ ತಾಲೂಕಿನ ಚಿಮ್ಮನಹಳ್ಳಿ ಗ್ರಾಮದ ಸರಳ ಕುಟುಂಬದಲ್ಲಿ ಜನಿಸಿದ ಚಂದ್ರಶೇಖರ್ ಸಿದ್ದಿ ಸಿದ್ದಿ ಜನಾಂಗದ ಹೆಮ್ಮೆಯ ಕಲಾವಿದ. ಸಪ್ನ ದೊಡ್ಡದು, ಆದರೆ ಬದುಕಿನ ಹೋರಾಟ ಇನ್ನೂ ದೊಡ್ಡದು. ನೆನಸಂನಲ್ಲಿ ನಾಟಕ ಕಲೆಯನ್ನು ಅಭ್ಯಾಸ ಮಾಡಿ ಕಾಮಿಡಿ ಕಿಲಾಡಿಗಳು ರಿಯಾಲಿಟಿ ಶೋ ಮೂಲಕ ಮನೆ ಮಾತಾದವರು. ಆತನಿಗೆ ದೊಡ್ಡ ವೇದಿಕೆ ಸಿಕ್ಕರೂ ನಿರಂತರ ಪಾತ್ರಗಳು, ಸಿನಿಮಾ ಅವಕಾಶಗಳು ಸಿಗಲಿಲ್ಲ. ಜೀವನ ಸಾಗಿಸಲು ಅವರು ಕೂಲಿ ಕಾರ್ಮಿಕರಾಗಿ ಕೆಲಸ ಮಾಡಬೇಕಾಯಿತು. ಈ ಸಿದ್ದಿ ಜನಾಂಗದ ಜನರು ಅತ್ಯಂತ ಪ್ರಭಾವಶಾಲಿ ಹಾಗೂ ಪ್ರತಿಭಾವಂತರು, ತುಂಬಾ ಪ್ರತಿಭಾವಂತರು. ಅಂದರೆ ಹಾಸ್ಯದಲ್ಲಿರಲಿ, ನಟದಲ್ಲಿರಲಿ, ಡಾನ್ಸ್ ಮೂಲಕ ಇವರು ಜನರನ್ನ ಅತ್ಯಂತ ಮನರಂಜಿಸುತ್ತಾರೆ. ಈ ಮಲೆನಾಡು ಪ್ರದೇಶಗಳಲ್ಲಿ ಇವರು ಅತ್ಯಂತ ಹೆಚ್ಚಿನ ಜನಸಂಖ್ಯೆಯಲ್ಲಿ ಮುಂಡಗೋಡ್, ಯಲ್ಲಾಪುರ, ಹಳಿಯಾಳ ಈ ಭಾಗದಲ್ಲಿ ಅತಿ ಹೆಚ್ಚು ಜನರು ಕಂಡುಬರುತ್ತಾರೆ. ಬದುಕು ಎಂಬ ಹೋರಾಟದಲ್ಲಿ ಹೋರಾಡಲು ಅಸಾಧ್ಯವಾದಾಗ ಇವನು ತನ್ನ ಅಂತಿಮ ಉಸಿರನ್ನು ಆಗಸ್ಟ್ ಒಂದರಂದು ಕತ್ತಿಗೆ ಗ್ರಾಮದ ಅರಣ್ಯದಲ್ಲಿ ನೇಣು ಬಿಗಿದ ಸ್ಥಿತಿಯಲ್ಲಿ ಅವರ ಮೃತದೇಹ ಪತ್ತೆಯಾಯಿತು. ಸ್ಥಳಕ್ಕೆ ಪೊಲೀಸರು ಭೇಟಿ ನೀಡಿ ಪ್ರಕರಣ ದಾಖಲಿಸಿದರು. ಆತ್ಮಹತ್ಯೆಯ ನಿಖರ ಕಾರಣ ಇನ್ನೂ ಸ್ಪಷ್ಟವಾಗಿಲ್ಲ ಅಂತ ತಿಳಿಸಿದ್ದರು. ಕುಟುಂಬದ ಹೇಳಿಕೆ ಪ್ರಕಾರ ಪತ್ನಿ ಕಮಲಾಕ್ಷಿಯವರು ಅವರು ಇತ್ತೀಚೆಗೆ ನೆಗೆಟಿವ್ ಯೋಚನೆಗಳನ್ನು ಹೇಳುತ್ತಿದ್ದರು ಎಂದಿದ್ದಾರೆ. ಆದರೆ ಏನು ಕಾರಣ ಅಂತಿಮವಾಗಿ ಅವರನ್ನು ಈ ಹೆಜ್ಜೆಗೆ ತಳ್ಳಿತು ಎಂಬುದು ಇನ್ನೂ ರಹಸ್ಯವಾಗಿದೆ. ಈ ವಿಡಿಯೋ ಮತ್ತು ಫೋಟೋ ವೈರಲ್ ಆಗುವಂತ ಮುಂಚೆ ಏನು ಸುದ್ದಿ ಹಬ್ಬಿತ್ತು ಎಂದರೆ, ಇವನಿಗೆ ಕಾಮಿಡಿ ಕಿಲಾಡಿಗಳಲ್ಲಿ, ಟಿವಿ ಸೀರಿಯಲ್ಗಳಲ್ಲಿ ಯಾವುದೇ ರೀತಿ ಅಭಿನಯ ಮಾಡಲು ಅವಕಾಶ ಸಿಗುತ್ತಿಲ್ಲ, ಈ ಕಾರಣದಿಂದ ನೊಂದು ಅವನು ಆತ್ಮಹತ್ಯೆಗೆ ಒಳಗಾಗಿದ್ದಾನೆ ಎಂಬುದು ಹರಡಿತು. ಆದರೆ ಈ ವಿಡಿಯೋ ಬಂದ ನಂತರ ಇಲ್ಲೊಂದು ದೊಡ್ಡ ಟ್ವಿಸ್ಟ್ ಆಗಿ ತಿರುಗಿಬೀಳುತ್ತದೆ. ಆತನ ನಿಧನದ ಕೆಲವೇ ದಿನಗಳ ನಂತರ ಪತ್ನಿ ಹಾಗೂ ಸಂಬಂಧಿಕರ ವಿರುದ್ಧ ಹಲ್ಲೆಯ ವಿಡಿಯೋ ವೈರಲ್ ಆಯಿತು. ಇದು ಪ್ರಕರಣದ ದಿಕ್ಕು ಬದಲಾಯಿಸಿತು. ಪೊಲೀಸರು ಈಗ ಈ ಅಂಶಗಳನ್ನು ತನಿಖೆ ಮಾಡುತ್ತಿದ್ದಾರೆ. ಅವರಿಗೆ ಒಂದು ದೊಡ್ಡ ವೇದಿಕೆ ಸಿಕ್ಕಿತ್ತು, ಆದರೆ ಯಾವುದೇ ರೀತಿಯ ಸಿನಿಮಾ ಸಿಗಲಿಲ್ಲ ಎಂದು ಕಳಕಳದಿಂದ ಹೇಳಿದ್ದಾರೆ. ನಗುವಿನ ಹಿಂದೆ ಯಾರ ನೋವಿದೆ ಎಂಬುದು ಯಾರಿಗೂ ಗೊತ್ತಾಗುವುದಿಲ್ಲ. ನೀವು ಅಥವಾ ನಿಮಗೆ ಪರಿಚಿತರಾದವರು ಒತ್ತಡದಲ್ಲಿ ಇದ್ದರೆ ಸಹಾಯ ಕೇಳಿ. ಬದುಕು ಅಮೂಲ್ಯವಾದದ್ದು. ವೈರಲ್ ಆದಂಥ ವಿಡಿಯೋದಲ್ಲಿ ಚಂದ್ರಶೇಖರ್ ಅವರಿಗೆ ಕೋಪದಿಂದ ಬೈಯುವುದು, ಶಾರೀರಿಕವಾಗಿ ಹಲ್ಲೆ ಮಾಡುವ ದೃಶ್ಯಗಳು ಕಂಡುಬಂದವು. ಅವನಿಗೆ ಗೌರವಹರಣ ಮಾಡುವ ಪದಗಳು, ಕೋಪದಿಂದ ತಳ್ಳುವ ದೃಶ್ಯಗಳು, ನೀನು ಹೀಗೆ ಮಾಡಬೇಕು ಎಂಬ ಧಾಟಿಯ ಮಾತುಗಳು ಕೇಳಿಬಂದವು. ಇತರರು ಸತ್ತವನ ಗೌರವವನ್ನು ಕಾಪಾಡಿ ಹಾಗೂ ವಿಡಿಯೋಗಳನ್ನು ಸೋಷಿಯಲ್ ಮೀಡಿಯಾಗಳಲ್ಲಿ ಹಂಚುವುದನ್ನು ನಿಲ್ಲಿಸಿ ಅಂತ ಹೇಳಿ ತಮ್ಮ ಮಾತನ್ನು ಪ್ರಸ್ತಾರ ಮಾಡಿದರು. ಈ ವಿಷಯಕ್ಕೆ ತಕ್ಕಂತೆ ಒಂದು ಮಾತನ್ನು ಹೇಳಿಕ್ಕೆ ಇಷ್ಟಪಡ್ತೇನೆ. ಸಜ್ಜನರ ಸಂಘವದು ಹೆಜ್ಜೆಯನ್ನು ಸವಿದಂತೆ, ದುರ್ಜನರ ಸಂಘ ಬಚ್ಚಲಿನ ರೋಜವಂತೆ ಅಂತ ಹೇಳ್ತಾರಲ್ಲ, ಅದು ಇದಕ್ಕೆ ಕಾರಣ. ಜೀವನದಲ್ಲಿ ಸಕ್ಸಸ್ ಅಂತಾರಲ್ಲ, ತಮ್ಮ ಜೀವನದಲ್ಲಿ ಒಬ್ಬ ಸಕ್ಸಸ್ ಆಗ್ಬಿಟ್ಟ, ಸ್ಟ್ಯಾಂಡ್ ಆಗ್ಬಿಟ್ಟ ಅಂತ ಹೇಳ್ತಾರಲ್ಲ, ಆ ಲೆವೆಲ್ಗೆ ಬಂದಮೇಲೆ ಅತಿ ಹೆಚ್ಚು ಫ್ರೆಂಡ್ಸ್ಗಳಾಗ್ತಾರೆ. ಈ ಫ್ರೆಂಡ್ಸ್ಗಳು ಏನು ಮಾಡ್ತಾರೆ ಅಂದರೆ ಸ್ವಲ್ಪ ಸ್ವಲ್ಪ ದುಷ್ಟ ಚಟಗಳನ್ನು ಸ್ವಲ್ಪ ಮಾಡುವ ಬಾಪ ಮಾಡುವ ಬಾಪ ಅಂತ ಕರ್ಕೋತಾರೆ. ಸೊ ಇದರಿಂದ ಏನಾದರೂ ನೀವು ದೂರ ಇದ್ದರೆ, ಒಂದು ಸ್ಟ್ಯಾಂಡ್ ಆಗಿ ನೀವು ಕರೆಕ್ಟಾಗಿ ಇದ್ದು ಇದ್ದು ದುಶ್ಚಟಗಳನ್ನು ಸೇವಿಸಲಿಕ್ಕೆ ಫೋರ್ಸ್ ಮಾಡ್ತಾರೆ. ಸೊ ಇದರಿಂದ ನೀವು ದೂರ ಇದ್ದರೆ ಅಲ್ಲ, ಇವೆಲ್ಲದಕ್ಕಿಂತ ದೂರ ಇದ್ದಂಗೆ.